Okay, Prem, Dhruva and Supreeth, everybody. You are talking about uh, Prem, ನೀವು ಪ್ರ- ಧ್ರುವ ಸರ್ಜಾದ ಪಂಕ್ಚುವಾಲಿಟಿ ಬಗ್ಗೆ ಮಾತಾಡ್ತಾ ಇದ್ದೀರಾ, ಆಮೇಲೆ ಲೈಕ್ ಆಡಿಯೋ ರೈಟ್ಸ್ ಇಷ್ಟು ಇದಕ್ಕೆ ಹೋಗ್ತಾ ಇದೆ ಅಂತ. But where is the punctuality of bringing the movie to theatres? ಅಲ್ಲಿ ಫುಲ್ ಎಲ್ಲರೂ ದಿನ ಮಾತಾಡ್ತಾ ಇರೋದೇ ಥಿಯೇಟರ್ಸ್ ಮುಚ್ಚೋಗ್ತಾ ಇದೆ, ಆಗಿದೆ ಅಂತ. What is your punctuality to bring the movie to theatres?
Yeah, thank you, thank thank you madam. ನೀವು ಚೆನ್ನಾಗಿ ಕ್ವಶನ್ ಕೇಳಿದ್ರಿ. Good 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 good, really good good, thank you so much. ಅಣ್ಣ ನೀನು ಕೇಳ್ಬಿಡ್ತೀಯ ಅದೇನೆ ಇಲ್ವಾ? ಓಕೆ ಓಕೆ ಸರ್, ಒಂದು ಸಿನಿಮಾ ಅನ್ನೋದು, ಫಸ್ಟು ಸಿನಿಮಾ ಅನ್ನೋದು ಒಬ್ಬ ಕ್ರಿಯೇಟರ್ ಆ್ಯಂಡ್ then producer. ಒಂದು ಇದನ್ನು ತಿಳ್ಕೊಳ್ಳಿ, ಮುಚ್ಚೋಗ್ತಾ ಇದೆ, ಎಸ್ ಮುಚ್ಚೋಗ್ತಾ ಇದೆ because of ಸಿನಿಮಾಗಳಿಲ್ಲ. ಇವಾಗ ಸಿನಿಮಾಗಳು ಮಾಡೋ ರೀತಿ ಬೇರೆ. ಆವಾಗ ವರ್ಷಕ್ಕೆ ಮೂರು ಪಿಕ್ಚರ್ ಎರಡು ಪಿಕ್ಚರ್ ಮಾಡ್ತಾಯಿದ್ರು ಸರ್, ಒಪ್ಕೋತೀನಿ. ಹೆಂಗೆ ಮಾಡ್ತಿದ್ರು? ಗ್ರಾಫಿಕ್ಸ್ ಇತ್ತ ಸರ್? ಗ್ರಾಫಿಕ್ಸ್ ಇರಲಿಲ್ಲ. ಓಕೆ, ಇವಾಗಲೂ ಹಂಗೆ ಮಾಡೋಕೆ ಹೋಗ್ಬಿಟ್ರೆ ಸಿನಿಮಾ ಬೇರೆ ಲ್ಯಾಂಗ್ವೇಜ್ ಕಾಂಪಿಟೇಷನ್ಗಳು ಬೇರೆ ಲ್ಯಾಂಗ್ವೇಜ್ ಅವ್ರು ಮಾಡ್ತಾರೋ ತಗೊಂಬಂದು ಇಳಿಸ್ಬಿಟ್ರೆ ನಮ್ಮ KANNADA ಸಿನಿಮಾ ಒಂಟೆ ಹೋಗ್ಬಿಡ್ತದೆ. ಸೊ ಕಾಂಪಿಟೇಷನ್ ಮೇಲೆ ಸಿನಿಮಾ ಮಾಡಬೇಕು ಅಂದರೆ ಕ್ವಾಲಿಟಿ ಮಾಡ್ಬೇಕು ನಾವು. ಕ್ವಾಲಿಟಿ ಮಾಡೋಕ್ಕೆ ಟೈಮ್ ಹಿಡ್ದೇ ಹಿಡಿಯುತ್ತೆ ಮೇಡಮ್. ಒಂದು ಕ್ವಾಲಿಟಿ ಮಾಡೋಕ್ಕಂದ್ರೆ ಟೈಮ್ ಬೇಕೇ ಬೇಕು ಒಂದು. ಹಂಗನ್ಬಿಟ್ಟು ನನಗೆ ಹೋಗಿದ್ರು ಅವ್ರಿಗೆ ಬಾ ಮಗ ನೀನು ಮೂರು ಪಿಕ್ಚರ್ ಮಾಡೋ, DARSHAN ಅವ್ರಿಗೆ ನೀವೆರಡು ಪಿಕ್ಚರ್ ಮಾಡಿ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಒಂದು ಸಿನಿಮಾ ಸ್ಟಾರ್ಟ್ ಮಾಡಿದ್ರೆ ಸ್ಟೋರಿ, ಸ್ಕ್ರೀನ್ ಪ್ಲೇ, ಸಾಂಗ್ಸ್ ಎಲ್ಲ ಮಾಡಿ ಅವನು ಒಬ್ಬ ಡೈರೆಕ್ಟ್ರು ಇವೆಲ್ಲ ರೆಡಿ ಮಾಡ್ಕೊಂಡು ಶುರು ಮಾಡಿದ್ರೆ ಒನ್ ಇಯರ್ ಬೇಕು ಮೇಡಮ್ ಒಂದು ಸಿನಿಮಾ ತರಬೇಕಂದ್ರೆ. ಈಗ ಇವಾಗ ಒಂದು ರಿಲೀಸ್ ಆಗಬೇಕು ಅಂದರೆ. ಆಮೇಲೆ ಇಲ್ಲಿ ಏನಾಗಿದೆ ಮೇಡಮ್, ಇರೋರು ಆ, ಆ, DARSHAN ಅವರು, ಧ್ರುವ ಅವರು, YASH, ಆಮೇಲೆ SUDEEP ಅವರು, ಆಮೇಲೆ ಅಣ್ಣ SHIVANNA, ಆ್ಯಂಡ್ then ಇನ್ನೂ ಇದ್ದಾರೆ ಗಣೇಶ್ ಅವರು ಇದ್ದಾರೆ, ಸುಮಾರು ಸುಮಾರು ಜನ ಆ, ಬ- ಇನ್ನೂ ಇದ್ದಾರೆ. ಸಾರಿ ಹೆಸರು ತಪ್ಪು ತಿಳ್ಕೊಬಿಟ್ರಪ್ಪ ಯಾರೋ, ಆಮೇಲೆ ಅವ್ರ ಫ್ಯಾನ್ಗಳು ಬೈಗಿದ್ದು ನನ್ನ ಟ್ರೋಲ್ ಮಾಡ್ತಾರೆ ಗುರುವೇ, ಆಯಿತಾ, ದಯವಿಟ್ಟು. ಸೊ ನಾನು ಹೇಳ್ತಾ ಇರೋದು ಒಂದು ಆ, ಉಪ್ಪಿ ಸಾರು, ಸಾರಿ ಉಪ್ಪಿ ಸಾರ್ ಇದ್ದಾರೆ. ಸೊ ಎಲ್ಲರೂ ಇದ್ದಾರೆ. ಅವರವರೇ ಒಂದು ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರು ಮೇಡಮ್, ವರ್ಷಕ್ಕೆ ಒಂದು ಸಿನಿಮಾ ಮಾಡಿದ್ರೆ ಇಷ್ಟು ಜನ ರಿಲೀಸ್ ಆಗುತ್ತೆ ಅಲ್ವಾ? ಮೊದಲು
ಬರೀ ಹೇಳ್ತಾ ಇದ್ದಾರೆ ಸರ್, ಅಂದ್ರೆ ಎಲ್ಲರೂ ವರ್ಷಕ್ಕೊಂದ್ಸ ವರ್ಷಕ್ಕೊಂದ್ಸ, but that depends on the directors and the actors and the producers.
ಮೇಡಮ್ ಏನು ಮಾಡೋಕೆ ಮಾಡಬೇಕು ಮೇಡಮ್ ಅಂದರೆ
ಎಲ್ಲರೂ ಮೈಕ್ ಇಟ್ಕೊಂಡು ಹೇಳ್ತಾರೆ, but nobody does it. No, it's practical, be practical ಅಷ್ಟೇ.
ಹೌದು ಮೇಡಮ್. ಅದನ್ನ
Every day everyone tells, okay, ಆಯ್ತು, KANNADA ಇಂಡಸ್ಟ್ರಿ ಮುಚ್ಚೋಗ್ತಾ ಇದೆ, KANNADA ಇಂಡಸ್ಟ್ರಿ ಮುಚ್ಚೋಗ್ತಾ ಇದೆ, what next? And you people are talking about competition.
madam ಇಲ್ಲ ಇಲ್ಲ ನಾನು Madam KANNADA industry ಹದಿನೇಳು ಕೋಟಿ ಎಪ್ಪತ್ತು ಲಕ್ಷಕ್ಕೆ KANNADA ಇಂಡಸ್ಟ್ರಿ ಮುಚ್ಚೋಯ್ತು ಮೇಡಮ್. ಯಾಕೆ? ವೈ?
ಇಲ್ಲ, ಎಲ್ಲ ಹೇಳ್ತಾರೆ, ಲೈಕ್ ನೀವು ಪ್ರೊಡಕ್ಷನ್ ಹೌಸ್ ಅವರು ಹೇಳ್ತಾರೆ, ಆಡಿಯೋ ಎಲ್ಲ ಕರೆಕ್ಟ್ ಆಗಿದೆ.
ಹೌದು ಮೇಡಮ್, ಅವ್ರವ್ರ ಕೆಪಾಸಿಟಿ ಸಿ ಮೇಡಮ್ ಒಬ್ಬ ಒಬ್ಬ ರೈತ, ಈ ಉದಾಹರಣೆ ಹೇಳ್ಬಿಡ್ತೀನಿ, ಒಬ್ಬ ರೈತ ಬಂದ್ಬಿಟ್ಟು ಯಾವುದೋ ಒಂದು ಜಮೀನಲ್ಲಿ ಒಂದು ಹತ್ತು ಗುಂಟೆ ಜಮೀನಲ್ಲಿ ಅವನು ಉತ್ಬಿಟ್ಟು ಭತ್ತ ಹಾಕ್ಬಿಟ್ಟು ಅವ್ನು ಬರಲಿಲ್ಲ ಅಂದ ತಕ್ಷಣ ಮತ್ತೆ ತಿರ್ಗಿ ಅವ್ನು ಅಲ್ಲಿಗೆ ಹೋಗಲ್ಲ ಮೇಡಮ್.
ಬಟ್ ಸ್ಟಿಲ್ ಬಟ್ ಸ್ಟಿಲ್ ಯಾಕೆ KANNADA ಇಂಡಸ್ಟ್ರಿ ಮುಚ್ಚೋಗ್ತಾ ಇದೆ ಅಂತ ಹೇಳ್ತಾರೆ?
ಅವನು ಏ ಆಗಲ್ಲ ಗುರು, ಬರಲ್ಲ ಆಗಲ್ಲ ಅಂತ ಮತ್ತೆ ತಿರ್ಗಾ ಕಿತ್ತಾಕ್ಬಿಟ್ಟು ಕಬ್ಬು ಹಾಕಿ ಹಾಕ್ತಾನೆ. ಹಂಗೆ ಪ್ರತಿಯೊಬ್ಬ ನಿರ್ಮಾಪಕ, ಪ್ರತಿಯೊಬ್ಬ ಟೆಕ್ನಿಷಿಯನ್ಸು, ಪ್ರತಿಯೊಬ್ಬ ಇವನು ಮಾಡಲೇಬೇಕು. ಅದನ್ನು ಯಾರೋ ಕೂತ್ಕೊಂಡು ಎಲ್ಲೋ ಕೂತ್ಕೊಂಡು ಇಲ್ಲ ಗುರು ಮುಚ್ಚೋಯ್ತು ಆಗಲ್ಲ ಹೋಗಲ್ಲ ಅಂದ್ರೆ ಅದು ತಪ್ಪು ಅದು.
ಓಕೆ, ಇವಾಗ ನೀವು ಹೇಳ್ತಾ ಇದ್ರ Is this a pan India film or just a Kannada film?
ಯಾವ್ದು madam?
K D.
K D ಗೊತ್ತಿಲ್ಲ ಮೇಡಮ್, ನಾನು ನೀವು ಸ್ಕ್ರೀನ್ ಮೇಲೆ ನೋಡಿರ್ಬೇಕು, I think so.
No, but you tell us, no, we want to know.
ಅಲ್ಲ, ಇವು ಹೇಳಿದ್ವಲ್ಲ ಮೇಡಮ್, ಚಂದ್ರಬೋಸ್ ಬರೀತಿದ್ದಾರೆ, ಆಮೇಲೆ ಇವ್ರು ಬರೀತಿದ್ದಾರೆ, ಅವ್ರು ಬರೀತಿದ್ದಾರೆ, ಅವ್ರು ಬರೀತಿದ್ದಾರೆ, ಇವ್ರು ಬರೀತಿದ್ದಾರೆ, ಹೇಳದ್ನಲ್ಲ ಮೇಡಮ್.
Okay, ನನಗಿಲ್ಲ. ಈ ಪ್ಯಾನ್ ಇಂಡಿಯಾ ಸಿನಿಮಾಯಿಂದ
ಆಮೇಲೆ ಸಂಜಯ್ ದತ್ ಇದ್ದಾರೆ, ಶಿಲ್ಪಾ ಶೆಟ್ಟಿ ಇದ್ದಾರೆ, ಇನ್ನೊಬ್ರು ಬರ್ತಾರೆ.
ಓಕೆ, ಎಲ್ಲ ಸ್ಟಾರ್ಸ್ನು ಕರ್ಕೊಂಬಂದಿರ. ಈ ಪ್ಯಾನ್ ಇಂಡಿಯಾ ಇದರಿಂದ ಡಿಲೇ ಆಗೋದು ಕನ್ನಡಕ್ಕೆ ಏನು ಬಿಸ್ನೆಸ್ ಬರ್ತಾ ಇದೆ ಪ್ಯಾನ್ ಇಂಡಿಯಾ ಕಾನ್ಸೆಪ್ಟಿಂದ?
ಪ್ಯಾನ್ ಇಂಡಿಯಾ ಮೇಡಮ್, ಇದು business cinema. Okay,
So you only think about other languages, not Kannada cinema.
business.
What business are you giving to Kannada cinema is important, no? What business are you giving to theatres in Kannada cinema is important, right?
Yes yes first Kannada cinema ನಮ್ಮ ಸಿನಿಮಾ ನಮ್ಮ ಇದು ಅಂತ ಫಸ್ಟ್ ಇಲ್ಲಿ ಪ್ರೆಸ್ ಮೀಟ್ ಮಾಡಿದ್ವಿ ಮೇಡಮ್.
Yeah, just tell, explain to us.
ಇಲ್ಲ ಅಂದರೆ ನಾವು ಬೇರೆ ಕಡೆ ಮಾಡ್ತಾ ಇದ್ವಲ್ಲ. ದುಡ್ಡು ಹಾಕ್ಬಿಟ್ಟು ಮೇಡಮ್, ಒಬ್ಬ ಪ್ರೊಡ್ಯೂಸರು ದುಡ್ಡು ಹಾಕ್ಬಿಟ್ಟು ಸೋತ್ಬಿಟ್ರೆ ಎಷ್ಟೋ ಜನ ಇವತ್ತೂ ಕೇಳಿದಾರೆ, ಪ್ರೊಡ್ಯೂಸರ್ ಸ್ಥಿತಿಗತಿಗಳನ್ನ ಕೇಳಿದ್ದೀರಾ,
I am just asking what is the business for Kannada cinema as a producer, nobody can answer.
ಆಗತ್ತೆ ನಿಮಗೆ. ಹೌದು, ಬಿಸ್ನೆಸ್ ಬಗ್ಗೆ ಹೇಳ್ಬೇಕು ಅಂದರೆ ಮಾತಾ ನೀವು ಮಾತಾಡ್ತೀವಿ ಮಗನೇ ಬಿಸ್ನೆಸ್ಸು ಮಾತಾಡು.
ಮೇಡಮ್, ಈಗ ನೀವೇನು ಹೇಳ್ತಾ ಇದ್ದೀರಾ, ಥಿಯೇಟ್ರ್ ಮುಚ್ತಿದೆ ಅದು ಇದು ಅಂತ ಹೇಳ್ತಿದ್ದೀರಲ್ಲ, it is not because of lack of cinema. ಏನು ಅಲ್ಲ, ಪ್ರಶ್ನೆ ಕೇಳಿದ್ದು ನಾವಲ್ಲ, ನಾವು ಹೇಳಿಲ್ವಲ್ಲ.
We are asking you.
ಅಲ್ಲ, ಈಗ Madam ಕೇಳಿದ್ದೇನು,
ಅಲ್ಲಲ್ಲ, ಅದಕ್ಕೆ ನಿಮ್ಮಿಂದನೇ ಉತ್ತರ ಬರಬೇಕು, because we are getting this news, we are getting this news.
ಒಂದು ನಿಮಿಷ ಅದನ್ನೇ ಹೇಳ್ತಾ ಇದ್ದೀನಿ ಮೇಡಮ್. ಈಗ ಈಗ we are in we are in May ಅಲ್ವಾ ಮೇಡಮ್? ಜಾನ್ವರಿಯಿಂದ ಮೇವರೆಗೂ ಎಷ್ಟು ಸಿನಿಮಾ ರಿಲೀಸ್ ಆಗಿದೆ? More than hundred cinemas release ಆಗಿದೆ, ಕರೆಕ್ಟ್ ಅಲ್ಲ? ಇಲ್ಲಿ ಲ್ಯಾಕಿಂಗ್, ಇಲ್ಲಿ ಏನು ಕಡಿಮೆ ಆಗ್ತಿದೆ ಅಂದರೆ ಸಕ್ಸಸ್ಫುಲ್ ಸಿನಿಮಾಸ್ ಬರ್ತಾ ಇಲ್ಲ. ಅದು ಬಿಟ್ಟರೆ ಸಿನಿಮಾಗೇನು ಕಡಿಮೆ ಆಗಿಲ್ಲ. ವಾರ ವಾರ ಐದು ಸಿನಿಮಾ ಆರು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಸ್ಟಾರ್ ಸಿನಿಮಾ ಏನಕ್ಕೆ ಬಂದಿಲ್ಲ ಅಂತಂದರೆ ಸರ್, ಏನಕ್ಕಾಗಿದೆ ಅಂತಂದರೆ ಕೋವಿಡಲ್ಲಿ ಎರಡು ವರ್ಷ ಏನಾಯಿತು, ಎರಡು ವರ್ಷದಲ್ಲಿ ಆ ಟೈಮಲ್ಲಿ ಲೂಪಲ್ಲಿದ್ದಂಥ ಸಿನಿಮಾ ಟ್ವೆಂಟಿ ಟೂನಲ್ಲಿ ಟ್ವೆಂಟಿ ತ್ರೀನಲ್ಲಿ ರಿಲೀಸ್ ಆಯಿತು, ಆ ಲೂಪಲ್ಲಿದ್ದಂಥ ಸಿನಿಮಾ.
Okay.
ಸೊ ನಿಮಗೆ last year of the first half ನೋಡಿದ್ರು ದ ಏನು ಸಿಕ್ಸ್ ಮಂತ್ಸ್ ಏನು cinema.
We are still going back to the pandemic, but ಬೇರೆ ಸಿನಿಮಾ ಇಂಡಸ್ಟ್ರಿಲೆಲ್ಲ
madam ಒಂದು ನಿಮಿಷ, ನಾನು ಅದನ್ನೇ ಹೇಳ್ತಾ ಇದ್ದೀನಿ. ಲಾಸ್ಟ್ ಇಯರ್ ಫಸ್ಟ್ ಹಾಫಲ್ಲೂ ಸಹ ಯಾವುದೇ ಸಿನಿಮಾ ರಿಲೀಸ್ ಆಗಲ್ಲ, second half of the year was very good. ಈ ವರ್ಷನೂ ಅಷ್ಟೇನೆ, first half of the year there was no cinema, second half of the year ಪ್ರತಿ ತಿಂಗಳು ಪ್ರತಿ ಎರಡು ವಾರಕ್ಕೂ ಸಿನಿಮಾ ಇದೆ.
How long will you blame the pandemic? ಬೇರೆ ಇಂಡಸ್ಟ್ರಿ ಯಾರು ಬ್ಲೇಮ್ ಮಾಡ್ತಾ ಇಲ್ಲ.
ಮೇಡಮ್, ತೆಲುಗು ಸಿನಿಮಾದಲ್ಲಿ, ತೆಲುಗು ಇಂಡಸ್ಟ್ರಿಯಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ತಮಿಳಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಹಿಂದಿನಲ್ಲಿ ಥಿಯೇಟರ್ ಮುಚ್ಚಿಲ್ವಾ? ಎಲ್ಲ ಇಂಡಸ್ಟ್ರಿಲೂ ಇರ್ತ ಇರ್ತಕ್ಕಂಥದ್ದೇ ಇದು. ಒಂದು ಆ ಸೈಕಲ್ ಮತ್ತೆ ಸ್ಟಾರ್ಟ್ ಆಗಬೇಕು ಅಂದರೆ ಒಂದು ಟೈಮ್ ತೊಗೊಂಡೇ ತೊಗೊಳುತ್ತೆ. ಆ ಟೈಮ್ ತೊಗೊಂಡಿದೆ. Most probably from this year it will be better.
I want to ask Dhruva Sarja question.
ಆಮೇಲೆ madam madam single madam single screen ಅನ್ನೋದೇನಿದೆ ಅದನ್ನು ನೀವು ಮುಚ್ತಾ ಇದ್ದೀರಾ ಅಂತಿರಲ್ಲ, ಮಲ್ಟಿಪ್ಲೆಕ್ಸ್ ಎಷ್ಟಾಗಿದೆ ಗೊತ್ತಾ ನಿಮಗೆ?
ಬರೀ BANGALORE.
ಅದೇನಾದರೂ ಗೊತ್ತಿದೆ ಅಂತ ಬರೀ Bangalore, please let me know madam.
That no no that you should explain, sir.
ಅಲ್ಲಲ್ಲ, ಅದನ್ನೇ ನಾನು ನೀವು ನೀವು ಕೇಳಿದ್ರಲ್ಲ ನನಗೆ Single screen ಅನ್ನೋದು.
People are know from people.
ಈಗ ಉದಾಹರಣೆಗೆ ಯಾವುದು ಕಪಾಲಿ, ಕಪಾಲಿ ಕ್ಲೋಸ್ ಆಯಿತು. ಆ ಕಪಾಲಿ ಕ್ಲೋಸ್ ಆದಮೇಲೆ ಅಲ್ಲಿ ಎಷ್ಟು ಸ್ಕ್ರೀನ್ ಬರುತ್ತೆ ಮಲ್ಟಿಪ್ಲೆಕ್ಸ್ ಅಂತ ಗೊತ್ತಾ ಮೇಡಮ್?
ಸರ್, ಇನ್ನೊಂದು ವಿಚಾರ ಹೇಳಿದ್ರೆ, ಸಿನಿಮಾ ತೊಗೊಳಕ್ಕೆ ಟೈಮ್ ತೊಗೊಳ್ಳಿ, ತುಂಬಾ ಟೈಮ್ ತೊಗೊಳ್ತಾ ಹೇಳ್ತಿರಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವರು ಹೇಳ್ತಾರೆ, ನಾ- ಅಂದ್ರೆ ಅವ್ರ ಸಿನಿಮಾ ಮಯೂರ ಇರ್ಬೋದು ಅಥವಾ ಶಿವಶಕ್ತಿ ಸಿನಿಮಾ ಇರ್ಬೋದು, ಅವೆಲ್ಲ.
ಇನ್ಸ್ಪಿರೇಷನ್ ಎಲ್ಲ ಹೇಳ್ಕೊಡ್ತಾರೆ. Not only Kannada, Telugu ಹೇಳ್ತಾರೆ, ತಮಿಳ್ ಹೇಳ್ತಾರೆ. ಸೊ ಅವ್ರ ಸಿನಿಮಾಗಳು ನೋಡಿ ಸರ್, ಆಕ್ಚುಲಿ ಅವೆಲ್ಲ ಒಂದೇ ವರ್ಷ ಬರ್ತವೆ. ಶ್ರೀಮಂತ್ ಕಲ್ಯಾಣ ಇರ್ಬೋದು, ಮಯೂರ ಸಿನಿಮಾ ಇರ್ಬೋದು, ಅವೆಲ್ಲ ಒಂದೇ ವರ್ಷ ಬರ್ತಾವಲ್ಲ.
ಸರ್, ಇವಾಗ ನೀವು ಕೇಳಿದ ಪ್ರಶ್ನೆ ಅರ್ಥ ಆಯಿತು. ಇವತ್ತು ನಮ್ಮ ಸಿನಿಮಾ ಶೂಟಿಂಗಲ್ಲಿ ನೀವು ಬಂದು ಬಂದು ಎಕ್ವಿಪ್ಮೆಂಟ್ಸು ಜನ್ರೇಟರ್ ನೋಡಿದ್ರೆ ಎಷ್ಟಿರುತ್ತೆ ಗೊತ್ತಾ ಸರ್? ಹತ್ತರಿಂದ ಹನ್ನೆರಡು ಬರೀ ಜನ್ರೇಟರ್ಸ್ ಯೂಸ್ ಮಾಡ್ತಿದ್ದೀವಿ. ನೀವು ಇಪ್ಪತ್ತು ವರ್ಷಕ್ಕೆ ಮುಂಚೆ ಹೋದರೆ ಒಂದು ಜನ್ರೇಟರ್ ಇರ್ತಿತ್ತು, ಕರೆಕ್ಟಾ? ವೈ? ಎಷ್ಟು ಲೈಟಿಂಗ್ ಯೂಸ್ ಮಾಡ್ತಾ ಇದ್ದೀವಿ, ಆ ಲೈಟಿಂಗ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ, ಒಂದು ಶಾರ್ಟ್ ತೆಗೆಯೋದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ, ಡಿ ಅದಕ್ಕೋಸ್ಕರ ಟೈಮ್ ತೊಗೋತಿದ್ಯಾ ಹೊರತು ಯಾರನ್ನು ಇಲ್ಲಿ ಸರ್ ಒಂದು ಸಿಂಪಲಾಗಿ ಹೇಳ್ತೀನಿ, ಸುಮ್ಮ ಸುಮ್ಮನೆ ನೂರೈವತ್ತು ದಿನ ನೂರಿಪ್ಪತ್ತು ದಿನ ಶೂಟಿಂಗ್ ಮಾಡೋದಕ್ಕೆ ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಇಲ್ಲಿ. Because ಆ ಮೇಕಿಂಗಿಗೆ ತುಂಬ ಟೈಮ್ ತಗೊಳ್ತಾ ಇದೆ. That is the reason hundred hundred and fifty days ಹೋಗ್ತಿದೆ. ನೀವು nineteen eighties nineteen seventies nineteen ನೈಂಟೀಸಲ್ಲಿ ನೋಡಿದ್ರೆ ಯಾವ ಸಿನಿಮಾನು ಅರವತ್ತು ದಿನದ ಮೇಲೆ ಶೂಟಿಂಗೇ ಮಾಡಿಲ್ಲ.
Prem, I have a question for you.
Hundred percent sir, making styles different ಇತ್ತು. ನಾನು ನಿಮ್ಗೆ ಅದನ್ನೇ ಹೇಳ್ತಾ ಇರೋದು, ಮೇಕಿಂಗ್ ಕಾನ್ಸೆಪ್ಟೇ ಚೇಂಜ್ ಆಗಿದೆ ಇವತ್ತು. ನೀವು ಹತ್ತು ವರ್ಷದ ಮುಂಚೆ ಹೋದರೆ ಒಂದು ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿದ್ರು, ಇಪ್ಪತ್ತು ವರ್ಷದ ಮುಂಚೆ ಹೋದರೆ ಒಂದು ಕಾನ್ಸೆಪ್ಟಲ್ಲಿ ಶೂಟ್ ಮಾಡ್ತಿದ್ರು. ಇವತ್ತಿನ concept of making cinema is totally different.
ಮಗನೇ, ಆವಾಗ ಒಂದು ಸಿನಿಮಾ ರಿಲೀಸ್ ಆದರೆ ಹಿಟ್ಟು ಅಂತ ಬಂದರೆ ಇಪ್ಪತ್ತು ಲಕ್ಷ ದುಡ್ಡು ಬರೋದಾ ಹಿಟ್? ಇವಾಗ ಅದೇ ಸಿನಿಮಾ ಹಿಟ್ ಆದರೆ ಇನ್ನೂರು ಕೋಟಿ ಬರ್ತದೆ. ಅಂದರೆ ಲೆಕ್ಕ ಹಾಕೋ, generation and then technology.
ಒಂದೇ ಅಲ್ಲ sir actually.
No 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 technology ಟೆಕ್ನಾಲ relay ಇಲ್ಲ ಮರ ಇವಾಗ. ಅವ ಇಲ್ಲಿ ಇಲ್ಲಿ ಕೇಳು, ಅವಾಗ ಏನಿತ್ತು ಅವಾಗ ಏನಿತ್ತು ಅಲ್ಲಲ್ಲ, ಅವಾಗ ಏನಿತ್ತು ನಿಮಗೆ?
ಇವಾಗ ಇನ್ನೂ ಈಸಿ ಆಯ್ತಲ್ಲ ಸರ್? ಅವಾಗ ರೀಲ್ ಇದ್ವು, ಇವಾಗ ಇನ್ನೂ ಈಸಿ ಆಯ್ತಲ್ಲ.
ರೀಲ್ ಇತ್ತು. ಬಂದ ಪಿಕ್ಚರ್ ಆದಮೇಲೆ ಒಂದು ಅಲ್ಲಿ ಎಡಿಟಿಂಗ್ ಟೇಬಲ್ ಕಟ್ ಮಾಡು, ಜಾಯಿಂಟ್ ಮಾಡಿಬಿಟ್ಟು ತಗೊಂಡೋಗಿ ರಿಲೀಸ್ ಮಾಡ್ಬಿಡ್ತಿದ್ವಿ. ಇವಾಗ ಹಂಗಲ್ಲ, ರೀಲೇ ಇಲ್ಲ, ಇದು ಡಿಜಿಟಲ್, ಇದು ಡಿಜಿಟಲ್ ಮೀಡಿಯಾ. ಇದು ಡಿಜಿಟಲ್ ಅಂದಾಗ ನಾವು ಏನೆಲ್ಲ ಕೆಲಸ ಮಾಡ್ಬೇಕು ಅದಕ್ಕೆ. ನೀವು ಯಾವ್ದಾರು ತೊಗೊಂಡೋಗ್ಬಿಟ್ಟು ಪಿಕ್ಚರ್ನ ಥಿಯೇಟ್ರಿಗೆ ಹಾಕ್ಬಿಟ್ರೆ ನಿಮ್ಗೆ ಅದಾದ್ಮೇಲೆ ತಗೊಂಡು ಡಿಜಿಟಲ್ ಮಾಡಿದ್ರೆ ಅವ್ನು ಕ್ವಾಲಿಟಿ ಇಲ್ಲ ಇದಿಲ್ಲ ಅಂತಂದ್ರೆ ಮುಟ್ಟೋದೇ ಇಲ್ಲ ಅವನು, ಬರೋದೇ ಇಲ್ಲ ಅವನು. ನೀನು ಇನ್ನೂರು ಕೋಟಿ ಖರ್ಚು ಮಾಡು, ಐನೂರು ಕೋಟಿ ಖರ್ಚು ಮಾಡು ಗುರು, ಕ್ವಾಲಿಟಿಯಲ್ಲಿ ಸಿನಿಮಾ ಬೇಕಾಗಿಲ್ಲ ಅಂತಾನೆ ಅವನು.
Prem,
ಆಮೇಲೆ ಆಡಿಯನ್ಸ್ ನೋಡೋರು ಬೇರೆ ಲ್ಯಾಂಗ್ವೇಜ್ಗೆ ಕಾಂಪೀಟ್ ಮಾಡಬೇಕಲ್ಲ ನಾವು. ನಾವು ನಾವು ಆಡಿಯನ್ಸ್ ನೋಡ್ಬೇಕಾದ್ರೆ ಗುರು ಏನು ತೆಗ್ದೋ ನೋಡಲ್ಲಿ ಆ ಪಿಕ್ಚರು, ಏನು ತೆಗ್ದೋ ಹಿಂದಿ, ಏನು ತೆಗ್ದೋ ಮಲಯಾಳಂ ಅಂದರೆ ನಾವಿನ್ನೂ ಅಲ್ಲೇ ಇದ್ದೀವಿ ಅಂತ ಅಲ್ಲಿಗೆ ಅರ್ಥ ಅಲ್ವಾ? ಸೊ
ಮಲಯಾಳಮಲ್ಲಿ ಸರ್, ಮಲಯಾಳಮಲ್ಲಿ ಒಬ್ಬ ಸೂಪರ್ ಸ್ಟಾರ್ಗಳು ವರ್ಷಕ್ಕೆ ಮೂರು ಸಿನಿಮಾ ತೆಗಿತಾರೆ, ನಾಲ್ಕು ಸಿನಿಮಾ ತೆಗಿತಾರೆ.
ಸೊ ಅವ್ರವ್ರ ಕೆಪಾಸಿಟಿ ಮಗ, ಅಲ್ಲ ಅವ್ರವ್ರ ಕೆಪಾಸಿಟಿ ಅದು, ಅವ್ರವ್ರ ಕೆಪಾಸಿಟಿ ಅದು.
ಮೋಹನ್ ಅವರೇ ಹಿಟ್ ಆಗಿಲ್ವಾ ಹಾಗಾದ್ರೆ? ಅವ್ರ ಸಿನಿಮಾ ಸಿನಿಮಾ ಕ್ವಾಲಿಟಿ ಸರಿ ಇಲ್ವಾ?
ಹೌದು, ಅಲ್ಲಲ್ಲ ಅದನ್ನೇ ಹೇಳ್ತಾ ಇರೋದು, ಅವ್ರವ್ರ ಕೆಪಾಸಿಟಿ ಅದು. ಹಂಗನ್ಬಿಟ್ಟು ನಾನು ಹೋಗ್ಬಿಟ್ಟು ಧ್ರುವಂಗೆ ಇಲ್ಲಿ ಮೂರು ಸಿನಿಮಾ ಮಾಡ್ಮಗ ಅಂತ ಹೇಳಕ್ಕಾಯ್ತದ? ಅದು ಅವ್ರ capacity.
Prem,
Content ಸಿಗಬೇಕು, ಪ್ರೊಡ್ಯೂಸರ್ ಸ್ಟ್ರಾಂಗ್ ಆಗಿರಬೇಕು. ಇಲ್ಲಿ ಕೆ ವಿ ಎನ್ ಸ್ಟ್ರಾ ಸ್ಟ್ರಾಂಗ್ ಆಗವ್ರೆ, ಒಂಬಳೆಯವ್ರು ಸ್ಟ್ರಾಂಗ್ ಆಗವ್ರೆ, ರಾಕ್ಲೈನವ್ರು ಸ್ಟ್ರಾಂಗ್ ಆಗವ್ರೆ. ಸ್ಟ್ರಾಂಗ್ ಆಗಿ ಯಾವ ಪ್ರೊಡ್ಯೂಸರ್ಸ್ ಇರ್ತಾರೆ ಅವರು ಯುದ್ಧ ಮಾಡಕ್ಕೆ ನಿಂತ್ಕೋತಾರೆ, ಫೈಟ್ ಮಾಡ್ತಾರೆ ಅಲ್ವಾ? ಸ್ಟ್ರಾಂಗ್ ಯಾರಿಲ್ಲ ಪಾಪ ಅವ್ರು ಹೊಡೆದಾಡ್ತಾರೆ. ಅವ್ರಿಗೊಂದು budget ಬೇಕೀಗ.
Prem,
ನಾವು ಪಬ್ಲಿಸಿಟಿ ಮಾಡಬೇಕು ಅಂದ್ರೆ ನಮಗೊಂದು ಬಜೆಟ್ ಬೇಕು. ಮೊದಲಾಗಿದ್ರೆ ಇರಲಿಲ್ಲ ಅದು. ಯಾಕೆಂದರೆ ನನ್ನ ಪೇಪರ್ ಇತ್ತು, ಒಂದು ಟಿ ವಿ ಇತ್ತು, ಕುತ್ಕೊಳ್ಳುವ ಪೇಪರ್ ಎಲ್ಲ ಬರೋರು ಸ್ನೇಹಿತರುಗಳು, ಹೇಳುವ ನಮ್ಮ ಕಷ್ಟ ಸುಖ ಹೇಳ್ಕೊಳ್ಳುವ, ಬರೆಯೋರು, ಚೆನ್ನಾಗಿಲ್ಲ ಚೆನ್ನಾಗಿ ಬೈಯೋರು, ಇಲ್ಲಾಂದರೆ ಬರೆಯೋರು, ನಡೀತಾ ಇತ್ತು. ಈಗ ಹಂಗಲ್ಲಲ್ಲ, ಈಗ ಎಷ್ಟಿದೆ ನೀವೇ ನಿಮಗೆ ಗೊತ್ತಲ್ಲ, ಯಾವ ಯಾವ ದಿಕ್ಕಲ್ಲಿದೆ ಪ್ರಚಾರ ಅನ್ನೋದು ಅಲ್ವಾ?
Prem, you have analysed multiplex ಅಂತ ನೀವು ಹೇಳಿದ್ರಲ್ಲ, ಅಲ್ಲಿ the ticket pricing one is the ನಿಮ್ಮ ಕ ನಿಮ್ಮ ಕೆ ಡಿ ಸಿನಿಮಾನೇ ಬೇಕಾದ್ರೆ KANNADA ಬ- ಇದು less number of theatres screens will be given to Kannada and more number of theatres will screens will be given to other languages. ಅದು ಪರಿಸ್ಥಿತಿ. ಮಲ್ಟಿಪ್ಲೆಕ್ಸ್ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಹೇಳಿದ್ದು.
ಮೇಡಮ್,
ಮೇಡಮ್, ಇಲ್ಲಿ ಬ- BANGALORE ಲ್ಲಿ ಎಷ್ಟು ಲ್ಯಾಂಗ್ವೇಜ್ ಸಿನಿಮಾ ರಿಲೀಸ್ ಆಗುತ್ತೆ ಗೊತ್ತಾ ಮೇಡಮ್ ತಮಗೆ?
Why? No, there is no preference to Kannada cinema. Kannada cinema is lost between everything.
ಅದು ಒಂದು ಹಾಗಲ್ಲ ಮೇಡಮ್, ಇಲ್ಲಿ ಇರ್ತಕ್ಕಂಥ ಒಂದು ನಿಮಿಷ, BANGALORE ಲ್ಲಿ KANNADA ಆಡಿಯನ್ಸ್, KANNADA ಗೊತ್ತಿರ್ತಕ್ಕಂಥ ಜನ ಎಷ್ಟು ಮೇಡಮ್ ಇರೋದು population?
ಇವಾಗ ಕೊರಿಯನ್ ಸಿನಿಮಾನು ಬರ್ತಾ ಇಲ್ಲ. No, that you should say then. Why are you making Kannada cinema?
Madam, that is what I am trying to tell you.
For whom are you making Kannada cinema?
If you take a population in Bangalore, Kannada ಮಾಡ್ತಾ ಇರ್ತಕ್ಕಂಥ ಜನ ಇರೋದೇ ಕಡಿಮೆ ಅಲ್ಲ ಇಲ್ಲಿ. ನೀವು white ಫೀಲ್ಡ್ಗೆ ಹೋಗಿ, ಇನ್ನೊಂದು ಕಡೆ ಹೋಗಿ, ಹ್ಞೂ
No, for whom are you making Kannada cinema? For whom are you making Kannada cinema then?
For every one. ನಾನು ಕ- KANNADA ಜನ ಅಲ್ದಲ್ಲೇ ಬೇರೆ Language ಅವರು ಸಿನಿಮಾ ನೋಡಬೇಕು ಅನ್ನೋದಕ್ಕೋಸ್ಕರ ತಾನೇ ಇಷ್ಟು ದಿನ ಟೈಮ್ ತೊಗೊಂಡು ಈ ಥರ ಮೇಕಿಂಗ್ ಮಾಡ್ತಾ ಇರೋದು.
You are saying Kannada. ನೀವ್ ಹೇಳ್ತೀರಾ KANNADA ಎಷ್ಟು ಜನ ಇದ್ದಾರೆ?
ಮೇಡಮ್, ನೀವು ಹೇಳಿದ ಪ್ರಶ್ನೆ ನಾನು ಹೇಳಿಲ್ಲ. ನನ್ನ ಸಿನಿಮಾಗೆ ಬರಲ್ಲ ಅಂತ ನಾನು ಜನ ಹೇಳ, ನೀವು ಹೇಳ್ತಾ ಇದ್ದೀರಾ.
No, but what you
KANNADA ಸಿನಿಮಾಗೆ ಜನ ಬರ್ತಿಲ್ಲ ಅಂತ ನೀವು ಹೇಳ್ತೀರ ಹೊರತು ನಾನು ಹೇಳ್ತಾ ಇಲ್ಲ.
what you have to say for multiplex who are charging, first of all, uh, it's not affordable ಅಂತ ಒಂದು. ಆಮೇಲೆ KANNADA ಸಿನಿಮಾಗೆ ಯಾವುದೋ ಒಂದು ಶೋ, ಯಾರು ಬರ್ದೇ ಇರೋ ಶೋ ಕೊಡ್ತಾರೆ. ಆಮೇಲೆ ಇಲ್ಲ ಇದು ಫ್ಲಾಪ್ ಅಂತ ಹೇಳಿ.
ಮೇಡಮ್, ಅದು ನೀವು ಹೇಳ್ತಿರ್ತಕ್ಕಂಥ, ನಾನು ಸಿನಿಮಾ ಮಾಡೋ ರಿಲೀಸ್ಗೆ ನಾನು ಬೆಸ್ಟ್ ಟೈಮ್ ತೊಗೊಂಡೇ ತೊಗೋತೀನಿ, ಬೆಸ್ಟ್ ಪ್ಲೇಸ್ಮೆಂಟ್ ತೊಗೊಂಡೇ ತಗೋ Definitely definitely
Because you are also a distributor, you should know that.
ಅವ್ ಅವ್ರವ್ರ ಕೆಪಾಸಿಟಿ ಮೇಡಮ್,
ಅವ್ರವ್ರ ಕೆಪಾಸಿಟಿ ಮೇಲೆ ತೊಗೋತಾರೆ ಅಷ್ಟೇನೆ.
ಅವ್ರವ್ರ ಕೆಪಾಸಿಟಿ ಮೇಡಮ್.